ಸ್ಕೂಲಲ್ಲಿ ಯಾರಾದರೂ ಪೆನ್ಸಿಲ್ಲು ರಬ್ಬರು ಬೀಳಿಸ್ಕೊಂಡಿರ್ತಾರೆ ಕ್ಲಾಸ್ ರೂಮಲ್ಲಿ, ನಿನ್ನ ಕೈಗೆ ಸಿಗುತ್ತೆ, ಏನು ಮಾಡ್ತೀಯ ಆಗ?
ತಗೊಂಡು ಮ್ಯಾಮಿಗೆ ಕೊಡ್ತೀನಿ, ತಗೊಂಡು ಮ್ಯಾಮಿಗೆ ಕೊಡ್ತೀನಿ.
ನಿಜವಾಗ್ಲೂ ಮ್ಯಾಮಿಗೆ ಕೊಡ್ತೀಯ ಇಲ್ಲ ಬ್ಯಾಗ್ ಇಕ್ಕೊಂಬರ್ತೀಯಾ?
ನಿಜವಾಗ್ಲೂ ಮ್ಯಾಮಿಗೆ ಕೊಡ್ತೀನಿ.
ಹೌದಾ? ಮ್ಯಾಮು ಪರವಾಗಿಲ್ಲ ಇಟ್ಕೊ ನೀನೇ ಅಂದರೆ?
ನಾನು ಮ್ಯಾಮಿಗೆ ಕೊಡ್ತೀನಿ ತಿರ್ಗ. ಮ್ಯಾಮು ಪಾಠ ಮಾಡ್ತಾ ಇರ್ತಾರಲ್ಲ, ಅವಾಗ ಸುಮ್ಮನೆ ಮ್ಯಾಮು ಪೇರೆಂಟ್ಸ್ ಹೇಳ್ತಾ ಇರ್ತಾರಲ್ಲ, ಸುಮ್ಮನೆ ಬ್ಯಾಗಲ್ಲಿ ಇಟ್ಕೊಂಡಿರ್ತೀನಿ. ಸುಮ್ಮನೆ ಮ್ಯಾಮ್ ಪೇರೆಂಟ್ಸ್ ಕರೆಯಕ್ಕೆ ಹೋಗಿರ್ತಲ್ಲ, ಅವಾಗ ಮೆತ್ತಗೆ ಹೋಗಿ ಪೆನ್ಸಿಲ್ನ ಇಕ್ತೀನಿ ಅಷ್ಟೇ.
ಯಾಕೆ ಇಟ್ಕೊಂಬರ್ಬೋದಲ್ಲ ಬ್ಯಾಗಲ್ಲಿ, ಯಾಕೆ ತರಲ್ಲ?
ತರಲ್ಲ ಅಮ್ಮ, ಬೇರೆಯವರಷ್ಟು ಮುಟ್ಬಾರ್ದು, ಕಕ್ಕ ಇದ್ದಂಗೆ.
ಏನಿದ್ದಂಗೆ?
ಕಕ್ಕ ಇದ್ದಂಗೆ.
ಹೌದಾ?
ಅಮ್ಮ, ಈಗ ನಾವು ಕಕ್ಕ ಮಾಡಿರ್ತೇವೆ, ನಾವೇನ ಅದನ್ನು ಮುಟ್ಟಿರ್ತೀವ, ಹಂಗೆ ಅಮ್ಮ ಅದನ್ನು.
ಮುಟ್ಟಲ್ಲ.
ಅದೇ ತಾನೇ ಹಂಗೂನು ಬೇರೆ ವಸ್ತು ಮುಟ್ಟಂಗಿಲ್ಲ.
ಹೌದಾ?
ಹ್ಞೂ.
ಅಕಸ್ಮಾತ್ ಅಲ್ಲಿ ದುಡ್ಡು ಬಿದ್ದಿದ್ರೆ?
ದುಡ್ಡು ಬಿದ್ದಿದ್ದು ತಗೊಂಡು ಮ್ಯಾಮಿಗೆ ಕೊಡ್ತೀನಿ. ಮ್ಯಾಮ್ ನಿಮ್ದ, where is this, where is the ದುಡ್ಡು ಅಂತೀನಿ.
ಹ್ಞೂ.
ಅವಾಗ ನಂದು ಅಂತಾರೆ, ತಗೊಬಿಡ್ತಾರೆ.
ಹ್ಞೂ, ನೀನು ತರ್ಬೋದಲ್ಲ, ಏನೋ ತೊಗೋಬೋದು ತೊಗೊಂಬಂದು.
ತಗೊಬರ್ಬಾರ್ದು.
ಹೌದಾ? ಬೇರೆ ಏನಾದರೂ ಬಿದ್ದಿದ್ರೆ ಸ್ಕೂಲಲ್ಲಿ?
ಸ್ಕೂಲಲ್ಲಿ ತಗೊಂಡು ಮ್ಯಾಮಿಗೆ ಕೊಡ್ಬೇಕು.
ಮ್ಯಾಮಿಗೆ ಕೊಡ್ತೀಯಾ? ನೀನು ಎತ್ಕೊಂಬರಲ್ವ ಯಾವತ್ತೂ?
ಹ್ಞೂ.
ವೆರಿ ಗುಡ್ ಹಂಗಿದ್ರೆ ನೀನು ಒಳ್ಳೆ ಬುದ್ಧಿ ಕಲ್ತ್ಕೊಂಡಿದ್ಯಾ ಅಲ್ವಾ?
ಹ್ಞೂ.
ಹ್ಞೂ, ಗುಡ್. ಅದು ಸ್ಕೂಲಲ್ಲಿ ಏನಾದರೂ ಸಿಕ್ಕೈತಾ?
ಯಾವ್ದು ಸಿಕ್ಕಿಲ್ಲ ಅಮ್ಮ.
Pencil, rubber?
ಹ್ಞೂ ಹ್ಞೂ, ಯಾವ ಸಿಕ್ಕಿಲ್ಲ, ಯಾವ ಸಿಕ್ಕಿಲ್ಲ. ಸಿಕ್ಕವೆ ಸಿಕ್ಕವೆ, ಒಂದು ಐದಾರು ಅವ ಸಿಕ್ಕವೆ.
ಹ್ಞೂ, ಏನು ಮಾಡ್ತೀಯಾ? ಹ್ಞೂ.
ನನ್ನ ಬೆಂಚ್ ಒಳಗಡೆ ಜಾಸ್ತಿ ಅವೆ.
ಹ್ಞೂ ಹ್ಞೂ.
ಯಪ್ಪ, ಆಗ್ತಾ ಇದ್ದೀನಿ.
ಅದೆಲ್ಲ ತಗೊಂಡೋಗಿ ಕೊಟ್ಬಿಡ್ತೀಯ ಮ್ಯಾಮ್ಗೆ?
ವಾ,
ಮ್ಯಾಮ್ ಇಟ್ಕೊಳ್ಳೋ ತಕ್ಷ ಅಂದರೆ?
ನಾನು ಇಟ್ಕೊಳ್ಳೋ ಇಲ್ಲ ಮ್ಯಾಮ್.
ಹ್ಞೂ.
ಮ್ಯಾಮು ಸುಮ್ಮನೆ ಪೇರೆಂಟ್ಸ್ ಕರೆಯಕ್ಕೆ ಹೋಗಿರ್ತಲ್ಲ, ಮೆತ್ತಗೆ ಹೋಗಿ ಅಲ್ಲಿ ಇಡ್ತೀನಿ.
ಹೌದಾ?
ಯಾರು ಬಿಡ್ತಾಕ್ಬಿಡ್ತಾರೆ ಬಿಡು.
ಏನಾದರೂ ಸಿಕ್ಕಿದ್ರೆ ವಸ್ತುಗಳು?
ಬೇರೆಯವ್ರಿಗೆ ವಸ್ತು ಮುಟ್ಟಂಗಿಲ್ಲ.
ಅಲ್ಲ, ಸಿಕ್ಕಿದ್ರೆ ಏನು ಮಾಡ್ತೀಯಾ?
ಸಿಕ್ಕಿದ್ರೆ ಅವರಿಗೆ ಕೊಟ್ಬಿಡ್ತೀನಿ.
ಅದು ಹೆಂಗೆ ಗೊತ್ತಾಗುತ್ತೆ ನಿಂಗೆ ಅದು ಅವ್ರದ್ದೇ ಅಂತ?
ರೋಡೆಲ್ಲ ಕಿಚ್ಕೊಬಿಡ್ತೀನಿ, ಊಯ್ತಿ ಊಯ್ ಅಂತ.
ಅವ್ರದ್ದಲ್ಲ ಅಂದರೆ ಅವ್ರು ಈಸ್ಕೊಂಬಿಟ್ರೆ ಆಮೇಲೆ?
ಇಲ್ಲ ಅಮ್ಮ.
ಹ್ಞೂ.
ಇಲ್ಲ ಅಮ್ಮ, ಹಂಗೆ ಇಲ್ಲ, ನಂದೇ ಏನ್ಬಿಡ್ತಾರೆ, ಕಿಸ್ಕೋತಾರೆ ಅಷ್ಟೇ ಬಿಡಿ.
ಏನಿಲ್ಲಮ್ಮ.